ನಮಸ್ಕಾರ ಕರ್ನಾಟಕ. ಹೆಣ್ಮಕ್ಳು ಹುಟ್ಟೋದೇ ಒಂದು ದೊಡ್ಡ ತಪ್ಪು ಅಂತ ಒಂದು ಸೆಗ್ಮೆಂಟಿನ ಸಮಾಜ ಅಂದ್ಕೊಂಡ್ಬಿಟ್ಟಿದೆ. ಹೆಣ್ಮಕ್ಳು ಹಿಂಗೆ ಬಟ್ಟೆ ಹಾಕ್ಬೇಕು, ಹೆಣ್ಮಕ್ಳು ಹಿಂಗೆ ಹೋಗ್ಬೇಕು, ಹೆಣ್ಮಕ್ಳು ತಲೆ ತಗ್ಸ್ಕೊಂಡು ಹೋಗ್ಬೇಕು, ಹೆಣ್ಮಕ್ಳು ತಲೆ ತಗ್ಸ್ಕೊಂಡ್ ಬರ್ಬೇಕು, ಏನಾದ್ರೂ ಮಾಡಂಗಿಲ್ಲ, ಕಂಟ್ರೋಲ್ ಎಲ್ಲ ಇರ್ಬೇಕು. ಹೆಣ್ಮಕ್ಳು ಅಂತಂದ್ರೆ ಒಂದು ದೊಡ್ಡ ರಿಸ್ಟ್ರಿಕ್ಷನ್ ರೂಲ್ಸ್. ಹೆಣ್ಮಕ್ಳ ಮೇಲೆ ಏನೇ ಆದ್ರೂ ಹೆಣ್ಮಕ್ಳು ಮಾತಾಡಂಗಿಲ್ಲ. ದಾರಿಲಿ ಹೋಗ್ತಾನೋ ಅಷ್ಟೇ ತಲೆ ತಗ್ಸ್ಕೊಂಡ್ ಹೋಗ್ಬೇಕು, ತಲೆ ತಗ್ಸ್ಕೊಂಡ್ ಬರ್ಬೇಕು, ಯಾರ ಹತ್ರ ಹೆಚ್ಚಾಗಿ ಮಾತಾಡಂಗಿಲ್ಲ, ಹಾಗೆ ಏನು ಸ್ವತಂತ್ರನೂ ಇಲ್ಲ. ಯಾಕೆ ಈ ರೀತಿ? ಕಾಲೇಜಲ್ಲಿ ಓದಕ್ ಹೋಗ್ತಾಳೆ, ಕಾಲೇಜಲ್ಲಿ ಲೆಕ್ಚರರು ಪಾಠ ಹೇಳ್ಕೊಡೋ ನೆಪದಲ್ಲಿ ಆಕೆ ಸ್ನೇಹ ಬಯಸಿ ಆಕೆನ ಅತ್ಯಾಚಾರ ಮಾಡ್ತಾನೆ. ಹಾಳ ಹೋಗ್ಲಿ ಅತ್ಯಾಚಾರ ಆಯ್ತು ಬಿಟ್ಟಾಕನ ಅಂದ್ರೆ ಫ್ರೆಂಡ್ ಕರ್ಕೊಂಬಂದು ಅವನ ಜೊತೆ ಮಲ್ಕೊಬೇಕು, ನೀನ್ ನನ್ ಜೊತೆ ಮಲ್ಕೊಂಡ್ರು ವಿಡಿಯೋ ಇದೆ ಅಂತಾನೆ. ಯಾರ್ ಹೇಳ್ತಾಳೆ ಆ ಹೆಣ್ಣು? ಆ ಹೆಣ್ಣು ಮಗಳು ಯಾರ್ ಹೇಳ್ಕೊಂತಾಳೆ? ಹೋಗ್ಲಿ ಹಾಳಾಗೋಗ್ಲಿ, ಅವನ ಜೊತೆನೂ ದೈಹಿಕವಾಗಿ ಮಲ್ಕೊಂಡಿದ್ದಾಯ್ತು ಅಂತಂದ್ರೆ ಅವ್ರಿಬ್ರು ಸೇರ್ಕೊಂಡು ಇನ್ನೊಬ್ಬನ ಕರ್ಕೊಂಡ್ ಬರ್ತಾರೆ, ಇವನ್ ಜೊತೆ ಮಲ್ಕೊಬೇಕು ಅಂತ. ಮಲ್ಕೊಂಡಿಲ್ಲ ಅಂತಂದ್ರೆ ನಿನ್ನ ಖಾಸಗಿ ವಿಡಿಯೋನ ನಾವು ವೆಬ್ಸೈಟ್ ಅಲ್ಲಿ ಹಾಕಿ ಕಾಲೇಜಿನ ಗ್ರೂಪ್ ಅಲ್ಲಿ ಹಾಕ್ತೀವಿ ಅಂತ ಎದುರಿಸ್ತಾರೆ. ಆಕೆ ಏನ್ ಮಾಡಕ್ಕಾಗದೆ ಮಾನಸಿಕ ಖಿನ್ನತೆಗೊಳಗಾಗ್ತಾಳೆ, ಪದೇ ಪದೇ ರೇಪ್ ಮಾಡ್ತಾ ಇರ್ತಾರೆ. ಇದನ್ ಮಾಡಿದ್ ಯಾರು ಅಲ್ಲ, ಮನೆಯಲ್ಲಿ ತಂದೆ ತಾಯಿ. ಕಾಲೇಜ್ಗೆ ಹೋದ್ರೆ ಯಾರಿರ್ತಾರೆ? ಕಾಲೇಜ್ಗೆ ಹೋದ್ರೆ ಗುರುಗಳಿರ್ತಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಒಬ್ಬ ಗುರು ಅನ್ನೋನ್ಗೆ ತುಂಬಾ ದೊಡ್ಡ ಸ್ಥಾನವನ್ನ ನಮ್ಮ ಈ ಸಮಾಜ ಕೊಟ್ಟಿದೆ. ಯಾಕೆ ಅಂತಂದ್ರೆ ವಿದ್ಯೆ ಹೇಳ್ಕೊಡೋನ್ ಗುರು. ಅದೇ ವಿದ್ಯೆ ಹೇಳ್ಕೊಡೋ ಗುರು ಅತ್ಯಾಚಾರ ಮಾಡಿ ವಿಡಿಯೋ ಮಾಡ್ಕೊಂಡು ಗ್ಯಾಂಗ್ ರೇಪ್ ಮಾಡಿಸಿದ್ರೆ, ಸಿಕ್ಕ ಸಿಕ್ಕವ್ರ ಜೊತೆನಲ್ಲಿ ಆ ಹೆಣ್ಣು ಮಗಳನ್ನ ಮಲಗಿಸಿದ್ರೆ ಆ ಹೆಣ್ಣು ಮಗಳ ಕತೆ ಏನಾಗ್ಬೇಕು? ಇದೇ ಆಗಿರೋದು ಮೂಡಬಿದ್ರೆಯ ಮೂಡಬಿದ್ರೆ ಮೂಡಬಿದ್ರೆಯ ಫೇಮಸ್ ಕಾಲೇಜಲ್ಲಿ ನಡೆದಿರುವ ಘಟನೆ. ಮೂಡಬಿದ್ರೆಯ ಫೇಮಸ್ ಮೂಡಬಿದ್ರೆಯಲ್ಲಿ ಫೇಮಸ್ ಕಾಲೇಜ್ ಇದೆ. ಆ ಕಾಲೇಜಲ್ಲಿನ ಲೆಕ್ಚರ್ಗಳು ಸ್ಟೂಡೆಂಟ್ ಮೇಲೆ ಬ್ಲಾಕ್ ಮೇಲ್ ಮಾಡ್ಕೊಂಡು ಒಬ್ಬನಾದ್ಮೇಲೆ ಒಬ್ಬನು ಒಬ್ಬನಾದ್ಮೇಲೆ ಒಬ್ಬನು ಪ್ರತಿ ಬಾರಿ ಆ ಸ್ಟೂಡೆಂಟ್ ಅನ್ನ ಬಳಸ್ಕೊಂಡು ಬ್ಲಾಕ್ ಮೇಲ್ ಮಾಡ್ಕೊಂಡು ಮಲಗಿಸ್ಕೊಂಡು ಅವಳ ಚಿತ್ರವನ್ನ ಮಾಡ್ಕೊಂಡು ಒಬ್ಬ ಕಾಲೇಜ್ ಹೆಣ್ಮಕ್ಳನ್ನ ಕಳ್ಸೋದು ಓದ್ಲಿ ಅಂತ, ಅವ್ರ ಜೀವನ ಮಾಡ್ಕೊಳ್ಳಿ ಅಂತ. ಮದುವೆಗಿದ್ರೆ ಆದ್ರೆ ಆದ್ರೆ ಒಂದು ಹೆಣ್ಮಕ್ಳು ಹೆಂಗಿರ್ಬೇಕು ಅಂತ ಮನೆಯವರು ಡಿಸೈಡ್ ಮಾಡ್ತಾರೆ, ಸಮಾಜ ಡಿಸೈಡ್ ಮಾಡ್ತಾರೆ, ಕಾಲೇಜಲ್ಲಿ ಲೆಕ್ಚರರ್ ಡಿಸೈಡ್ ಮಾಡ್ತಾನೆ. ಅಲ್ಟಿಮೇಟ್ ಆಗಿ ಅವಳಿಗೆ ಸ್ವತಂತ್ರನೇ ಇರೋದಿಲ್ಲ ಅನ್ನೋದನ್ನ ಆ ಹೆಣ್ಮಕ್ಳು ತಿಳ್ಕೊಳೋಷ್ಟಕ್ಕೆ ಅವಳ ಜೀವನವೇ ಮುಗಿದೋಗಿರ್ತದೆ. ಇವತ್ತು ನಾನ್ ಮಾತಾಡ್ತಾ ಇರೋದು ಮೂಡುಬಿದ್ರೆನಲ್ಲಿ ಸೈನ್ಸ್ ಸೈನ್ಸ್ ಓದ್ತಿದ್ದ ಹೆಣ್ಣು ಮಗಳನ್ನ ಪುಸಲಾಯಿಸಿ ಆಕೆಯ ಸ್ನೇಹ ಮಾಡಿ ಆಕೆ ಜೊತೆ ಶಾರೀರಿಕ ಸಂಬಂಧ ಮಾಡಿ ತದನಂತರ ಆ ಲೆಕ್ಚ ಆ ಆ ಲೆಕ್ಚರರ್ ಫಿಸಿಕ್ಸ್ ಲೆಕ್ಚರರ್, ನಾನು ಮತ್ತೆ ಹೇಳ್ತೀನಿ, ಆ ಫಿಸಿಕ್ಸ್ ಲೆಕ್ಚರರ್ ಆ ಫಿಸಿಕ್ಸ್ ಲೆಕ್ಚರರ್ ಆಕೆ ಜೊತೆ ಆಕೆನ ರೇಪ್ ಮಾಡ್ತಾನೆ. ಓಕೆ, ತದನಂತರ ರೇಪ್ ಮಾಡಿದ್ಮೇಲೆ ವಿಡಿಯೋ ಮಾಡ್ಕೊಳ್ತಾನೆ. ವಿಡಿಯೋ ಮಾಡ್ಕೊಂಡು ಬೆದರಿಕೆ ಹಾಕಿ ಬ್ಲಾಕ್ ಮೇಲ್ ಮಾಡಿ ಬೇರೆ ಲೆಕ್ಚರರ್ಸ್ಗೆ ಆಕೆ ಜೊತೆ ಮಲಗಿಸ್ತಾನೆ.
A gang a gang of ಲೆಕ್ಚರರ್ಗಳು ಆ ಹೆಣ್ಮಗಳನ್ನ ಬ್ಲಾಕ್ ಮೇಲ್ ಮಾಡ್ಕೊಂಡು ವಿದ್ಯೆ ಹೇಳ್ಕೊಡೋ ಗುರು. ಆವಾಗಲೇ ಹೇಳ್ದೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಾದವನು ಪಾಠ ಹೇಳ್ಕೊಡ್ಬೇಕು. ಗುರುವಾದವನು ತನ್ನ ಸ್ಟೂಡೆಂಟ್ ಜೊತೆ ರೇಪ್ ಮಾಡ್ತಾನೆ, ವಿಡಿಯೋ ಮಾಡ್ಕೊಂತಾನೆ, ಬೇರೆ ಬೇರೆ ಲೆಕ್ಚರ್ಗಳಿಗೆ ಜೊತೆ ಆಕೆನ ಮಲಗಿಸ್ತಾನೆ, ಅವರು ರೇಪ್ ಮಾಡ್ತಾರೆ, ಅವರು ವಿಡಿಯೋ ಮಾಡ್ಕೊಂತಾರೆ. ಸೊ ಹೆಣ್ಣಾದವಳು ಆ ಆ ಸ್ಟೂಡೆಂಟ್ ಎಲ್ಲೋಗ್ಬೇಕು? ಹೆಣ್ಣಿನ ಮೇಲೆ ಸತತವಾಗಿ ಅತ್ಯಾಚಾರಗಳು ನಡೀತಾ ಇದೆ ಮೂಡಬಿದ್ರೆಯ ಫೇಮಸ್ ಕಾಲೇಜಲ್ಲಿ. ಆಮೇಲೆ ಇದೇ ಮೊದಲ ಬಾರಿಗೆ ಈ ಕಾಲೇಜಲ್ಲಿ ಅತ್ಯಾಚಾರ ಆಗಿಲ್ಲ. ಆಮೇಲೆ ಅವರು ಆ ಮೂಡಬಿದ್ರೆಯಿಂದ ಕರ್ನಾಟಕ ಮಹಿಳಾ ಆಯೋಗಕ್ಕೆ ಬರ್ತಾರೆ. ಕರ್ನಾಟಕ ಮಹಿಳಾ ಆಯೋಗಕ್ಕೆ ಬಂದು ಅಲ್ಲಿ ಆ, ಅಲ್ಲಿಂದ ಮಾರತ್ತಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟು ತಗೊಂಡಂತ ಪೊಲೀಸರು ಎಫ್ ಐ ಆರ್ ಮಾಡಿದ್ದಾರೆ. They have registered gang rape. College ಹೋಗ್ತಾ ಇದ್ದಂತ ಹುಡುಗಿನ ಲ- ಸ್ವತಃ ಲೆಕ್ಚರ್ಗಳೇ, ಆವಾಗಲೇ ಹೇಳ್ದೆ, ಗುರುವಿಗೆ ತುಂಬಾ ದೊಡ್ಡ ಸ್ಥಾನ ಕೊಟ್ಟಿದ್ದಾರೆ. ಆದರೆ ಅದೇ ಗುರು, ಅದೇ ದಯ- ದೇವಮಾನವಗಳು ರೇಪ್ ಮಾಡ್ತಾರೆ. ಸದ್ಯ ಕೊಲೆ ಆಗಿಲ್ಲ ಈ ಹುಡುಗಿ. ಧರ್ಮಸ್ಥಳದ ವಿಚಾರದಲ್ಲಿ ಕೊಲೆ ಆಗಿದೆ. ಮೂಡುಬಿದ್ರೆಯಲ್ಲಿ ಲೆಕ್ಚರ್ಗಳು ಕಾಮ ಪುರಾಣವನ್ನೇ ಮಾಡಿಟ್ಟಿದ್ದಾರೆ. ಆ ಹೆಣ್ಣು ಮಗಳ ಭವಿಷ್ಯ ಏನಾಗಬೇಕು? ಕಾಲೇಜ್ಗೆ ಹೋಗೋ ಹೆಣ್ಣು ಮಕ್ಕಳು how safe they are? ಲೆಕ್ಚರ್ಗಳು gang rape ಮಾಡಿದ್ರೆ ಹೆಣ್ಣು ಮಕ್ಕಳು ಕಾಲೇಜ್ಗೆ ಹೋಗ್ಬೇಕಾ, ಮನೇಲೇ ಇರ್ಬೇಕಾ? ಇದು ಮೂಡಬಿದ್ರೆಯ. ಅಲ್ಲಿ ನೋಡ್ರಿ, ನಾವೆಲ್ಲ ಅನ್ಕೊಂತೀವಿ ಆ, ಅರಣ್ಯ ಕಡೆ, ಆ, ಏನೋ ಬೆಂಗಳೂರು ಸರಿ ಇಲ್ಲ, ಆ ಏನೋ ಮಂಗಳೂರು, ಮೂಡಬಿದ್ರೆ, ಧರ್ಮಸ್ಥಳ ಇಂಥ ಕಡೆ ಮಕ್ಕಳು ಓದ್ಲಿ ಅಂತ. ಅಂತ ಕಡೆ ಕಾಮ ಪಿಶಾಚಿಗಳು. ಲೆಕ್ಚರ್, ಫಿಸಿಕ್ಸ್ ಲೆಕ್ಚರರ್ ಪುಸಲಾಯಿಸಿ ಗ್ಯಾಂಗ್ ರೇಪ್ ಮಾಡ್ತಾನೆ, ವಿಡಿಯೋ ಮಾಡ್ಕೊಂತಾನೆ. ಆಮೇಲೆ ಬೇರೆ ಬೇರೆ ಲೆಕ್ಚರರ್ನ ಕರ್ಕೊಂಡ್ಬಂದು ಆ ಹುಡುಗಿ ಜೊತೆ ಮಲಗಿಸ್ತಾನೆ, ಅವರು ರೇಪ್ ಮಾಡ್ತಾರೆ. They literally rape her repeatedly, they blackmail her. ಆಕೆಯ ನಗ್ನ ವಿಡಿಯೋಗಳನ್ನ ಮಾಡ್ಕೊಂತಾರೆ. ಆಮೇಲೆ ಕಂಪ್ಲೇಂಟ್ ಏನಾದ್ರು ಕೊಟ್ರೆ ಅದನ್ನ ವೆಬ್ಸೈಟ್ ಅಲ್ಲಿ ಹಾಕ್ತೀನಿ ಅಂತ ಬೆದರಿಸ್ತಾರೆ. ಏನಾಗ್ತಾ ಇದೆ ಸಮಾಜದಲ್ಲಿ? ಧರ್ಮಸ್ಥಳದಲ್ಲಿ ಕಿಡ್ನಾಪ್, ಅತ್ಯಾಚಾರ, ಕೊಲೆ, ಅಕ್ರಮವಾಗಿ ಮಣ್ಣಾಕು. ಮೂಡಬಿದ್ರೆ ಕಾಲೇಜಲ್ಲಿ, ಇದು ಮೊದಲೇ ಬೆದ್ರೆ ಅಲ್ಲ, ಮೂಡಬಿದ್ರೆಯ ನಾನು the viewers ಹೇಳ್ಬೇಕು, ಮೂಡಬಿದ್ರೆಯಲ್ಲಿ ಯಾವ ಫೇಮಸ್ ಕಾಲೇಜ್ ಇದೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ನಾನು ಕಾಲೇಜಸ್ ತಗೊಳ್ತಾ ಇಲ್ಲ, ಯಾಕೆಂದ್ರೆ ನಿಮಗೆ ಗೊತ್ತಾಗ್ಲಿ ಅಂತ. ಮೂಡುಬಿದ್ರೆನಲ್ಲಿ ಲೆಕ್ಚರ್ಗಳು ಪಾಠ ಹೇಳ್ಕೊಡೋ ನೆಪದಲ್ಲಿ ಗ್ಯಾಂಗ್ ರೇಪ್ ಅನ್ನ ಕಳೆದ ಆರು ತಿಂಗಳಿಂದ ಮಾಡಿದ್ದಾರೆ. ಈಗ ಬೆಂಗಳೂರಿನ ಪೊಲೀಸ್ ಸ್ಟೇಷನ್ ಅಲ್ಲಿ ಮಹಿಳಾ ಆಯೋಗ ರೆಫರ್ ಮಾಡಿದ್ಮೇಲೆ ಈಗ ರೇಪ್ ಕೇಸ್ ರಿಜಿಸ್ಟರ್ ಆಗಿದೆ. ಮಾರತ್ತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ರೇಪ್ ಕೇಸ್ ರಿಜಿಸ್ಟರ್ ಆಗಿದೆ. ಆ? ಎಂತ ಮಾನಗೇಡಿ ಲೆಕ್ಚರ್ಗಳ್ರಿ! How safe a woman is? ಒಂದ್ ಹೆಣ್ಣು ಮಗಳು ಎಲ್ಲಿ ಸೇಫ್ ಆಗಿದ್ದಾಳೆ? ಮನೇಲಿ ಸೇಫ್ ಇಲ್ಲ, ಬೀದಿನಲ್ಲಿ ಸೇಫ್ ಇಲ್ಲ. ಕಾಲೇಜ್ ಕಳ್ಸಿದ್ರೆ ಲೆಕ್ಚರ್ಗಳು ಬಿಡಲ್ಲ, ಲೆಕ್ಚರ್ಗಳು ರೇಪ್ ಮಾಡ್ತಾರೆ. ಎಲ್ಲರೂ ಅಲ್ಲ. ಈಗ ಮೂಡುಬಿದ್ರೆನಲ್ಲಿ ಪಾಠ ಹೇಳ್ಕೊಡ್ತಾ, ಆ ಹುಡುಗಿಗೆ ಪಾಠ ಹೇಳ್ಕೊಡ್ತಾ ಇದ್ದ ಫಿಸಿಕ್ಸ್, ಕೆಮಿಸ್ಟ್ರಿ ಎಲ್ಲರೂ ಲ್ಯಾಬಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು. ಆ ವಿದ್ಯಾರ್ಥಿ ಮೇಲೆ ರೇಪ್ ಮಾಡಿ ವಿಡಿಯೋ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ನಡೆದಿರೋದು ಮೂಡಬಿದ್ರೆಯಲ್ಲಿ. ಮೂಡಬಿದ್ರೆಯ ಫೇಮಸ್ ಕಾಲೇಜ್ ಆಮೇಲೆ ಈ ಫೇಮಸ್ ಕಾಲೇಜಲ್ಲಿ ಮೊದಲ ಬಾರಿ ಅಲ್ಲ, ನಾನು ಹೇಳ್ತೀನಿ, tomorrow I will I will talk to you with more details. ಆ ಕಾಲೇಜಿನ ಹೆಸರು ಹೇಳ್ತೀನಿ. ಏನ್ ಬಾಳ್ ಬಂತ್ರಿ ಆ ಕಾಲೇಜಲ್ಲಿ ಸತತವಾಗಿ ರೇಪ್ಗಳು ನಡೆಯುತ್ತದೆ. ಯಾವುದೇ ಸ್ಟೂಡೆಂಟ್ಸ್ ಹೊರಗಡೆ ಹೇಳಂಗಿಲ್ಲ. ಅಪ್ಪಿ ತಪ್ಪಿ ಈ ಹೆಣ್ಮಗಳು ಹೊರಗಡೆ ಹೇಳ್ತಾರೆ. ಈ ಲೆಕ್ಚರ್ಗಳು ಮೊದಲ ಬಾರಿ ರೇಪ್ ಮಾಡಿಲ್ಲ. ಸಾಕಷ್ಟು ವಿದ್ಯಾರ್ಥಿನಿಗಳನ್ನ ಸತತವಾಗಿ ರೇಪ್ ಮಾಡ್ಕೊಂಡು, ವಿಡಿಯೋ ಮಾಡ್ಕೊಂಡು, ಬ್ಲಾಕ್ ಮೇಲ್ ಮಾಡ್ಕೊಂಡು, ಇದು ಮೊದಲ ಬಾ I think I think ಇದು ಎರಡನೇ ಕೇಸೋ ಮೂರನೇ ಕೇಸೋ ಈ ಕಾಲೇಜಿಂದ ರಿಪೋರ್ಟ್ ಆಗಿರೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದೇ ವರ್ಷದಲ್ಲಿ ಎರಡರಿಂದ ಮೂರು ಜನ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ತಾರೆ ಈ ಕಾಲೇಜಲ್ಲಿ. ಆಮೇಲೆ ಈ ಸೂಸೈಡ್ ಮ್ಯಾಟರ್ನ ಆ ಕಾಲೇಜವರು ಕಾಲೇಜ್ಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೊರಗಡೆ ತರಲ್ಲ. ಅಲ್ಲಿರುವಂತ most of the lecturers most of the lecturers ಗೂಳಿಗಳಿದ್ದಂಗೆ. ಅವ್ರಿಗೆ ಪ್ರತಿದಿನ ಸೆಕ್ಸ್ ಮಾಡಕ್ಕೆ ವಿದ್ಯಾರ್ಥಿನಿಯರೇ ಬೇಕು. ಆಮೇಲೆ ಅವ್ರು ಚಾಯ್ಸ್ ಮಾಡ್ಕೊಂತಾರೆ, ಇಂಥ ಹುಡುಗಿನ ನಾವು ರೇಪ್ ಮಾಡ್ಬೇಕು ಅಂತ ರೇಪ್ ಮಾಡ್ತಾರೆ, ವಿಡಿಯೋ ಮಾಡ್ಕೊಂತಾರೆ, ಬೇರೆ ಲೆಕ್ಚರ್ಗಳ ಜೊತೆ ಆ ಹುಡುಗಿನ ಮಲಗಿಸ್ತಾರೆ, ಅವಳನ್ನ ಅವರು ರೇಪ್ ಮಾಡ್ತಾರೆ. What is happening, man? ಮೂಡುಬಿದ್ರಲ್ಲಿ ಏನಾಗ್ತಾ ಇದೆ? ಧರ್ಮಸ್ಥಳದ ಕತೆ ಒಂದು ಕಡೆ ರೋಚಕ ಅಂತಂದ್ರೆ, ಮೂಡುಬಿದ್ರೆನಲ್ಲಿ ಇನ್ನೊಂದು ರೋಚಕ ಕತೆ. ಲೆಕ್ಚರ್ಗಳೇ ಸ್ಟೂಡೆಂಟ್ಸ್, ಹೆಣ್ಣು ಮಕ್ಕಳ ಸ್ಟೂಡೆಂಟ್ಸ್ ಅನ್ನ ಓಪನ್ ಗ್ಯಾಂಗ್ ರೇಪ್ ಮಾಡ್ತಾ ಇದ್ದಾರೆ. ಯಾವ ಕಾಲೇಜು ನಾಳೆ ಹೇಳ್ತೀನಿ, ಟುಮಾರೋ ಅಲ್ಲಿ you know. ನಾನು ಈಗ ತಾನೆ ನಾನು ಈಗ ತಾನೆ ಫೋನ್ ಮಾಡಿದೆ, ಓ ಪೊಲೀಸವ್ರಿಗೆ ಫೋನ್ ಮಾಡಿ. ಆ ಆಮೇಲೆ ಇದೇ ಲೆಕ್ಚರ್ಸ್ ಹೇಳ್ದಲ್ಲ, ಆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಎಲ್ಲಾ ಮಂತ್ರಗಳು ಗಾಳಿಲಿ ತೂರೋಗಿದೆ. ಈಗ ಏನಿದ್ರು ಮಜಾ ಮಾಡಕ್ಕೆ ಹೆಣ್ಮಕ್ಳು ಬೇಕು. ಧರ್ಮಸ್ಥಳದ ಸುತ್ತಮುತ್ತ ಅಲ್ಲಿ ನೋಡಿದ್ರೆ ಸಿಕ್ ಸಿಕ್ ಹೆಣ್ಮಕ್ಳನ್ನ ಕಿಡ್ನಾಪ್, ರೇಪ್, ಕೊಲೆ, ಮುಚ್ಚಾಕು. ಮೂಡುಬಿದ್ರಲ್ಲಿ ಲೆಕ್ಚರ್ಗಳು ಚಾಯ್ಸ್ ಮಾಡ್ಕೊಂತಾರೆ, ಈ ಹುಡುಗಿನ ರೇಪ್ ಮಾಡ್ಬೇಕು ಈ ತಿಂಗಳು, ಈ ತಿಂಗಳು ಪೂರ್ತಿ ಇದೇ ಹುಡುಗಿ, ಎಲ್ಲರೂ ಸೇರ್ಕೊಂಡು ರೇಪ್ ಮಾಡ್ತಾರೆ. ಏನ್ರಿ ಆಗ್ತಾ ಇದೆ? ಒಬ್ಬ ಹೆಣ್ಮಕ್ಳು ಎಲ್ಲೋ ಸೇಫ್ ಅಲ್ಲ ಅನ್ನೋದನ್ನ ಈ ಸಮಾಜ ಪ್ರೂವ್ ಮಾಡ್ತಾ ಇದೆ. I don't think so a woman or a girl is safe anywhere. ದೇವ ಮಾನವರು ಬಿಡಲ್ಲ. ಆ ಒಂದ್ ಕಡೆ, ಇನ್ನೊಂದ್ ಕಡೆ ಕಾಲೇಜ್ ಲೆಕ್ಚರ್ಗಳು ಬಿಡಲ್ಲ. ಚೆನ್ನಾಗಿ ರೇಪ್ ಮಾಡಿ ವಿಡಿಯೋ ಮಾಡ್ಕೊಂಡು ಆಮೇಲೆ ಆ ಹುಡುಗಿ ಒಂಥರ ಪ್ರಾಡಕ್ಟ್ ಇದ್ದಂಗೆ. ಇವತ್ತು ಈ ಲೆಕ್ಚರ್ ಜೊತೆ ಮಲ್ಕೋ, ನಾಳೆ ಇನ್ನೊಬ್ಬ ಲೆಕ್ಚರ್ ಜೊತೆ ಮಲ್ಕೋ, ನಾಳೆ ಇನ್ನೊಬ್ಬ ಜೊತೆ ಮಲ್ಕೋ. ಆಮೇಲೆ ಲೆಕ್ಚರ್ಗಳಿಗೆ ಬೇಜಾರಾದ್ರೆ ಅವ್ರ ಫ್ರೆಂಡ್ ಕರ್ಕೊಂಡ್ಬಂದು ಆ ಹುಡುಗಿ ಜೊತೆ ಮಲಗಿಸೋದು. What is happening, man? This no human values. ಹೆಣ್ಣಂದ್ರೆ ಇಷ್ಟೇನಾ? ಮಜಾ ಮಾಡ್ಬೇಕು, ಅವಳ ಜೊತೆ ಸುಖ ಪಡ್ಬೇಕು, ಅವಳ ಜೊತೆ ಮಜಾ ಮಾಡಿ ಅವಳನ್ನ ಸುಖ ಪಟ್ಟು ಅವಳದು ವಿಡಿಯೋ ಮಾಡ್ಕೊಂಡು ನಿಮ್ಮ ತೀಟೆ ತೀರ್ಸ್ಕೊಂಡ್ಬಿಟ್ರೆ ಇದೊಂದು ಎಲ್ಲಿಗೆ ಬಂತು, ಯಾರಿಗೆ ಬಂತು? ನಲ್ವತ್ತೇಳರ ಸ್ವಾತಂತ್ರ್ಯ. ಧರ್ಮಸ್ಥಳ ಬೆಂಗಳೂರಲ್ಲಿ ಆರು ತಿಂಗಳಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ರೇಪ್ ಆಗಿದೆ. ಬೆಂಗಳೂರು ಸಿಟಿನಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ರೇಪ್ ಆಗಿದೆ. ಆರು ಏಳು ಗ್ಯಾಂಗ್ ರೇಪ್ ಆಗಿದೆ ಬೆಂಗಳೂರಲ್ಲಿ ಕೇವಲ ಆರು ತಿಂಗಳು, ಎರಡ್ ಸಾವಿರದ ಇಪ್ಪತ್ತೈದು ಆರು ತಿಂಗಳಲ್ಲಿ ಬೆಂಗಳೂರಲ್ಲಿ ನೂರ ಐವತ್ತು. ಎಲ್ಲ ಗಾಂಜಾ ಮಹಿಮೆ. ಆ ಕಾಲೇಜಲ್ಲಿ ಡ್ರಗ್ಸ್, ನಾರ್ಕೋಟಿಕ್ಸ್, ಗಾಂಜಾ ಎಲ್ಲ ಸಿಗುತ್ತೆ, ಎಲ್ಲ ಮಾರಾಟ ಆಗುತ್ತೆ ಆ ಕಾಲೇಜಲ್ಲಿ. ಹೇಳಕ್ಕೆ ತುಂಬಾ ಹೆಸರಾಂತ ಹೆಸರಿರುವಂತ ಕಾಲೇಜು. ಅಲ್ಲಿ ಮಾಡೋದೆಲ್ಲ ಬರೀ ರೇಪು, ಗ್ಯಾಂಗ್ ರೇಪು, ಡ್ರಗ್ಸು ಎಲ್ಲ ಎಲ್ಲ ಅದನ್ನ ಬಳಸ್ಕೊಂಡು ಏನೋ it is my duty. ಇದು ಮಹಿಳಾ ಆಯೋಗಕ್ಕೆ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಆಗಿದೆ. ಆ ಆ ಹೆಣ್ಣು ಮಗಳ ತಂದೆ ತಾಯಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಲ್ಲಿಂದ ಬೆಂಗಳೂರಿನ ಪೊಲೀಸ್ ಸ್ಟೇಷನ್ ಅಲ್ಲಿ ಆಕೆಯ ದೂರಿನ ಮೇರೆಗೆ ಎಫ್ಐಆರ್ ಆಗಿದೆ. Gang rape by physics lecturer, chemistry lecturer, lecturer ಗ್ಯಾಂಗ್ಗಳು ಸ್ಟೂಡೆಂಟ್ಗಳನ್ನ choose ಮಾಡ್ಕೊಂಡು ರೇಪ್ ಮಾಡಿ, ವಿಡಿಯೋ ಮಾಡ್ಕೊಂಡು, ಬ್ಲಾಕ್ ಮೇಲ್ ಮಾಡ್ಕೊಂಡು, ಸಿಕ್ಕ ಸಿಕ್ಕ ಕಡೆ ಆ ಹೆಣ್ಮಕ್ಳನ್ನ ಮಲಗಿಸ್ಕೊಂಡು ಅವರು ರೇಪ್ ಮಾಡ್ಕೊಂಡು, ಏನ್ರಿ ಎಲ್ಲಿಗೆ ಬಂತು, ಯಾರಿಗೆ ಬಂತು? ಈ ಮೂಡ್ಬಿದ್ರೆ ಹೆಸರಾಂತ ಕಾಲೇಜು, ಕಾಲೇಜಿನ ಹೆಸರನ್ನ ನಾಳೆ ಪೋಸ್ಟ್ ಮಾಡ್ತೀನಿ. I will post it. ಬೆಂಗಳೂರಲ್ಲಿ ಎಫ್ I R ಆಗಿದೆ. ಮೂರ್ ದಿವಸ ಆಯ್ತು, ಮೂರ್ ದಿವಸ ಆಯ್ತು ಬೆಂಗಳೂರಲ್ಲಿ ಎಫ್ I R ಆಗಿದೆ. ಮಹಿಳಾ ಆಯೋಗಕ್ಕೆ ಆ ಹೆಣ್ಣುಮಗಳು ಅಪ್ರೋಚ್ ಮಾಡಿದಾಳೆ. ಬೇಸ್ಡ್ ಆನ್ that ಬೆಂಗಳೂರಿನ ಪೊಲೀಸರು ಆಕೆಯ ಗ್ಯಾಂಗ್ ರೇಪ್ ವಿದ್ಯಾರ್ಥಿನಿಯನ್ನ ಮೂಡುಬಿದ್ರೆಯ ಫೇಮಸ್ ಕಾಲೇಜಲ್ಲಿ, ಆ ಕಾಲೇಜಲ್ಲಿ ಲೆಕ್ಚರ್ಗಳು ಗ್ಯಾಂಗ್ ರೇಪ್ ಮಾಡೋದು, ರೇಪ್ ಮಾಡೋದು ತುಂಬಾ ಕಾಮನ್ ಅಂತೆ. ಅಲ್ಲಿ ಬರುವ ವಿದ್ಯಾರ್ಥಿಗಳನ್ನ ಸೆಕ್ಸ್ ಕಾಮುಕರಾಗಿ ಕಾಡದೆ ಅಲ್ಲಿನ ಲೆಕ್ಚರ್ಗಳ ಕೆಲಸ ಅಂತ ಸಾಕಷ್ಟು ಕೇಸುಗಳಿದೆ. ಆ ಕಾಲೇಜಲ್ಲಿ ಯಾವ ವಿಚಾರವನ್ನು ಆಡಳಿತ ಮಂಡಳಿ ಹೊರಗಡೆ ಬಿಡಲ್ಲ. ಎಷ್ಟೋ ಕೇಸುಗಳನ್ನ ಹಣ ಕೊಟ್ಟು ಅಲ್ಲೇ ಮುಚ್ಚಾಕ್ತಾರೆ ಅಂತೆ. ಆ ಕಾಲೇಜು ಕಾಮುಕರ ಒಂದು ಕಾಲೇಜು, ಅಲ್ಲಿರುವ ಲೆಕ್ಚರರು ರೇಪಿಸ್ಟ್ಗಳು. How safe your daughter is? ನಿಮ್ಮ ಹೆಣ್ಮಕ್ಳು ಕಾಲೇಜಲ್ಲಿ ಎಷ್ಟು ಸೇಫು? ಇಂಥ ಮೂಡ್ಬಿದ್ರೆ ಕಾಲೇಜಲ್ಲಿ ಹಾಕಿದ್ರೆ ಖಂಡಿತವಾಗಿ ಅವ್ರ ಮೇಲೆ ಅತ್ಯಾಚಾರ ಆಗುತ್ತೆ, ಗ್ಯಾಂಗ್ ರೇಪ್ ಮಾಡ್ತಾರೆ, ವಿಡಿಯೋ ಮಾಡ್ಕೊಂತಾರೆ. ಆಮೇಲೆ ಆ ಹೆಣ್ಮಗಳು ಧೈರ್ಯ ಮಾಡಿ ಅಪ್ಪ ಅಮ್ಮ ಹತ್ರ ಹೇಳಿದ್ರೆ ಪರವಾಗಿಲ್ಲ, ಡಿಪ್ರೆಷನ್ ಹೋಗಿ ಸೂಸೈಡ್ ಮಾಡ್ಕೊಂಡ್ರೆ ಅದಲ್ಲೇ ಮುಚ್ಚೋಗುತ್ತೆ. ಆ ಹುಡುಗಿ ಫೇಲ್ ಆದ್ಲಂತೆ ಸೂಸೈಡ್ ಮಾಡ್ಕೊಂಡವಳೆ, ಕಾರಣ ರೇಪು. ಬಟ್ ಆದ್ರೆ ಆ ಆ ಆ ಹೆಣ್ಣು ಮಗಳ ಸೂಸೈಡ್ ಅನ್ನ ಮುಚ್ಚಾಕ್ಬೇಕು ಅಂದ್ರೆ ತಂದೆ ತಾಯಿನೂ ಹೇಳಕ್ಕಾಗಲ್ವಲ್ಲ. ಯಾಕಂದ್ರೆ ತಮ್ಮ ಮಗಳ ಮಗಳ ಮೇಲೆ ಹೆಂಗೋ ಧೈರ್ಯ ಮಾಡಿ ಈ ಹೆಣ್ಮಗಳು ಬಂದು ಆ ಲೋಕ I mean Karnataka women's ಕಮಿಷನ್ಗೆ complaint ಕೊಟ್ಟು ಅಲ್ಲಿಂದ ಮಾರತಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ಐಆರ್ ಆಗಿದೆ. ಮೂರು ದಿನಗಳ ಹಿಂದೆ ಎಫ್ಐಆರ್ ಆಗಿದೆ. ಎಲ್ಲಿಗೆ ಬಂತು, ಯಾರಿಗೆ ಬಂತು? ನಲವತ್ತೇಳರ ಸ್ವಾತಂತ್ರ್ಯ. ಧರ್ಮಸ್ಥಳದ ಸಾವಿರಾರು ಕೊಲೆ, ಅತ್ಯಾಚಾರ, ಅಕ್ರಮವಾಗಿ ಮಣ್ಣಾಕಿರೋ ಕತೆ ಇನ್ನೊಂದ್ ಒಂದ್ ಕಡೆ ಆದ್ರೆ, ಆ ಮೂಡುಬಿದ್ರೆನಲ್ಲಿ ಫೇಮಸ್ ಕಾಲೇಜಲ್ಲಿ ಲೆಕ್ಚರ್ಗಳು ಸಾಲು ಸಾಲು ಹೆಣ್ಣು ಸಾಲು ಸಾಲು ವಿದ್ಯಾರ್ಥಿನಿಯರ ರೇಪ್ಗಳನ್ನ ಮಾಡಿದರೆ ಅದ್ರಲ್ಲಿ ಒಂದು ವಿದ್ಯಾರ್ಥಿ ಒಂದು ವಿದ್ಯಾರ್ಥಿ ಮನಸ್ಸೋ ಇಚ್ಛೆಯಿಂದ ಬಂದು ಧೈರ್ಯ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಫ್ಐಆರ್ ಆಗಿದೆ ಮಾರತಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಮೂರು ದಿವಸಗಳ ಹಿಂದೆ. ಏನೇ ಸ್ನೇಹಿತರೆ, ಎಲ್ಲ ವಿಚಾರಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಹ್ಮ್ ಜೈ ಭುವನೇಶ್ವರಿ. ಹಾ, ಪ್ರತಿಯೊಂದು ಹೆಣ್ಮಕ್ಳು ಭುವನೇಶ್ವರಿನೇ ತಾನೆ? ಪ್ರತಿಯೊಂದು ಹೆಣ್ಮಕ್ಳು ಭಾರತ್ ಮಾತನೇ ಅಲ್ವಾ? ಹಾ, ಒಬ್ಬ ಗುರುಗೆ ಆ ಸ್ಥಾನ ಕೊಟ್ರೆ ಈ ಕೆಲಸ ಮಾಡ್ಬೋದಾ? ಹಾ, ಒಂದ್ ಕಡೆ ದೈವ ಮಾನವರುಗಳು, ಹಾ, ಕಿಡ್ನಾಪ್, ಅತ್ಯಾಚಾರ, ಕೊಲೆ, ಇನ್ನೊಂದ್ ಕಡೆ ಲೆಕ್ಚರ್ಗಳು, ಮತ್ತೆ ಏನ್ ಸಮಾಜ ಉಳಿದಿದೆ? Thank you.